ಏನಾಗಿದೆ ಅಂತ ಹೇಳಿದ್ರು ಅವರು ಈಗ ಅವ್ರ ಹೆಣ್ಮಕ್ಳು ಈಗ ಟಾರ್ಚರ್ ರೊಕ್ಕ ಏನು ತೊಂದ್ರೆ ನಾಲ್ಕು ಲಕ್ಷ ರೂಪಾಯಿ ಏನು ತೊಗೊಂಡಿತ್ತಂತ ಅವರು ಪರ್ಸ್ನಲ್ ಮನಿದದು ಈಗ ಅವ್ರು ಹೇಳಾಕತ್ತಿದ್ದು ಟಾರ್ಚರ್ ಭಾಳ ಕೊಡಾಕ್ತಿತ್ತಂತ ಅವ್ರಿಗೆ ಹಗಲೆಲ್ಲ ಆಗಲಲ್ಲ ಟಾರ್ಚರ್ ಕೊಡೋದು ಬಂದು ಮನಿ ಕಡೆ ಧಮಕಿ ಕೊಡೋದು ತರ ಇದು ತಲಾಸ್ ಮಾಡೋದು ಹಿಂಗೆ ಭಾಳ ಹೇಳಕತಿತ್ತಂತ ಆಮೇಲೆ ಅವ್ರು ಹೇಳಿದ್ರು ಅವ್ನು ಹೇಳನಂತ ರೊಕ್ಕ ನಂಗೆ ಕೊಡಪ್ಪ ಹೇಳಿ ರೊಕ್ಕ ಕೊಟ್ಟಿಲ್ಲ ಅಂದರೆ ಆಮೇಲೆ ಏನೋ ಒಂದು ನಿಮಗೆ ರೊಕ್ಕ ಕೊಟ್ಟಿಲ್ಲ ಅಂದ್ರೆ ಔಷಧ ಕುಡಿತೀನಿ ಅಂತ ಹೇಳಿದ್ರೆ ಆ ಔಷಧ ನಕ್ಕೆ ಕುಡಿತಿಲ್ಲ ಏನು ಅಂತ ಹೇಳಿ ಅವನಿಗೆ ಮತ್ತೆ ಸ್ವಲ್ಪ ಜೋಲು ಮಾಡೋಣ ಜೋರು ಮಾಡಿ ಮತ್ತವರು ಹಬ್ಬನೂ ಮಾಡಿಲ್ಲ ಹಬ್ಬ ಸ್ವಲ್ಪ ರೊಕ್ಕನ ಕೇಳಕ್ಕೆ ಅಂತ ಅದನ್ನು ಕೊಟ್ಟಿಲ್ಲ ಅಂತ ಅವ್ರಿಗೆ ಅದ್ರ ತ್ರಾಸು ಭಾಳ ತ್ರಾಸ ಆಗಿದೆ ಅಂತ ಆದಮೇಲೆ ಅವಷಧ ರೀ ಔಷಧ ಕೊಡ್ದಂಗೆ ಈಗ ರೊಕ್ಕ ಕೊಡ್ತೀನಿ ಅಂತ ಹೇಳಿ ಕಳ ಕರೆಸಿ ಅವ್ನಿಗೆ ಹೊಡೆದು ಇಷ್ಟೆಲ್ಲ ಅನ್ಯಾಯ ಮಾಡಾರ ಇದು ಎದಲ್ದೆ ಹೊಡೆದಾರ ಅದು ಇನ್ನೂ ಗೊತ್ತಿಲ್ಲ ಕನ್ಫ್ ಕನ್ಫರ್ಮ್ ಆಗಿಲ್ಲ ಅದು ಅದು ಎರಲ್ಲಿ ಓಡ್ದಾರೆ ಏನಂತ ಹೇಳಿ ರೊಕ್ಕ ಕೊಡ್ತಾರೆ ಅಂತ ಹೇಳಿ ಕರ್ಕೊಂಡು ರೀ ಅವ್ರಿಗೆ ಮೈಗೆ ತಲೆಗೆ ತಲೆಗೆ ಪೆಟೆ ಬಿದ್ದಿತ್ತು ಕಾಲು ಕೈಗೆ ಪೆಟ್ಟು ಬಿದ್ದಿತ್ತು ಎಲ್ಲ ಕಡೆ ಒಂದು ಭಾಳ ಪೆಟ್ಟು ಬಿದ್ದಿತ್ತು ಅವ್ರಿಗೆದ್ ಒಂದು ಅಂತ ಹೇಳಿ ನಾವ್ ಕನ್ಫರ್ಮ್ ನಾನು ನೋಡಿಲ್ಲ ಆದರೂ ಹೆಣ್ಮಕ್ಳು ಹೇಳಕತ್ತಿದಂತ ನನಗೆ ಕೇಳಿ ಅದು ಹಿಂದಿ ಅವ್ರು ಹೇಳಕ್ಕ ನಾ ಕನ್ನಡ ಹಾಂ ಫ್ರೆಂಡ್ಶಿಪ್ ಒಳಗಿದ್ರು ಅವರು ಎದ್ದು ಖಾಸ್ ದೋಸ್ತವ್ರು ಯಾರು ಮೂರು ಅವ್ರು ಕಾಸು ಒಳಗಿದ್ರು ಫ್ರೆಂಡ್ಶಿಪ್ ಒಳಗ ಇದು ಎಲ್ಲ ಆಗಿದ್ರಿ ಇದು ಎದ್ದು ಫ್ರೆಂಡ್ಶಿಪ್ ಅವ್ರು ಎದ್ದು ಫ್ರೆಂಡ್ಶಿಪ್ ಭಾಳ ಫ್ರೆಂಡ್ಶಿಪ್ ಅವರು ಒಂದು ಎಂಟೆ ಐದು ಮಂದಿ ಅವರು ಅನ್ನ ಎಂಟು ಎಂಟು ಲಕ್ಷ ರೂಪಾಯಿನ ಲೋನ್ ಬಂದಿತ್ತು ಅದು ಎಂಟು ಲಕ್ಷ ಒಳಗೆ ನಾಲ್ಕು ಲಕ್ಷ ರೂಪಾಯಿ ಇವ್ರು ತೊಗೊಂದ್ರೆ ನಾಲ್ಕು ಲಕ್ಷ ರೂಪಾಯಿ ಅವ್ರು ತುಂಬಿದ್ದವು ಅದು ಏನು ಲೋನ್ ಇದ್ದಿದ್ದಲ್ಲ ಅದೆಲ್ಲ ಇವ್ನ ಕೇಳಿ ಎಲ್ಲ ಪ್ರೂಫ್ ಇವನದೋ ಇತ್ತು ರೀ ಅವ್ರು ಅದ್ರ ಇದ್ರಾಗ ಈ ದೋಸ್ತಿಯೊಳಗೆ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಕೊಟ್ಟಾನಂತೆ ಇವ್ ಆಂ ನನ್ನ ಹೆಸರು ಮೀರಾಸ ಅಂತ